ರಾಜ್ಕುಮಾರ್ ಬಗ್ಗೆ ಒಂದು ಸಣ್ಣ ಪುಸ್ತಕ ಬರೆದಿದ್ದೆ ನಾನು, ಒಂದು ಅರವತ್ತು ಪುಟದ ಒಂದು ಪುಸ್ತಕ, ಅಭಿನವ ಆದಿಶೇಷ ಡಾಕ್ಟರ್ ರಾಜ್ಕುಮಾರ್ ಅಂತ.
ಹ್ಮ್. ಓ. ಹ್ಮ್.
ಅದು ಆವಾಗಲೇ ಕಾಂಟ್ರವರ್ಸಿ ಆಗ್ಬಿಡ್ತು.
ಹ್ಮ್.
ಏನ್ರಿ ನಾಗ ರಾಜ್ಕುಮಾರ್ ಅವ್ರಿಗೆ ನೀವು ಆದಿಶೇಷ ಅಂತ ಹಾವಿನ ಹೆಸರು ಕೊಟ್ಬಿಟ್ಟಿದ್ರಲ್ಲ ಅಂತ.
ಹ್ಮ್.
ಅದಕ್ಕೆ ನಾನು ವಿಷ್ಣುವಿನ ಒಂದು ಚಿತ್ರಣವನ್ನು ಕೊಟ್ಟು, ನೋಡಿ ವಿಷ್ಣು ಮಲಗಿದ್ದಾನೆ, ಲಕ್ಷ್ಮೀ ಕಾಲು ಒತ್ತಾ ಇದ್ದಾಳೆ, ಅವನನ್ನು ಕಾಯ್ತಾ ಇರೋದು ಸಮುದ್ರದಲ್ಲಿ ನೀವು ಆದಿಶೇಷನ್ ನೋಡ್ತೀರಿ.
ಅವತಾರ.
ಹಾಗೆ ಕನ್ನಡವನ್ನು ಕಾಯ್ತಾ ಇರೋ ರಾಜ್ಕುಮಾರ್ ಅನ್ನೋ ದೃಷ್ಟಿಯಿಂದ ನಾನು ಆದಿಶೇಷನನ್ನು ಕಲ್ಪನೆ ಮಾಡಿ ಅಭಿನವ ಆದಿಶೇಷ ಅಂತ ಕೊಟ್ಟಿದ್ದು ಅಂತ. ಅದನ್ನು ನಮ್ಮ ಅವರ ಅಳಿಯ ನಮ್ಮ ವಜ್ರೇಶ್ವರಿ ಕಂಬೈನ್ಸ್ ಇತ್ತಲ್ಲ ಅವಾಗ, ಚಿನ್ನೇಗೌಡರು ಚಿನ್ನೇಗೌಡರು ಅದಕ್ಕೆ ಆಗಿನ ಕಾಲಕ್ಕೇ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಇದನ್ನು ಪ್ರಿಂಟ್ ಮಾಡು, ನೀನು ಚೆನ್ನಾಗಿ ಬರೆದಿದೆಯಾ ಅಂತೇಳಿ ನನಗೆ ಸಪೋರ್ಟ್ ಮಾಡಿದರು.
ಹ್ಮ್. ಚಿನ್ನೇಗೌಡರು. ಹ್ಮ್.
ಅದು ಎರಡು ಸಾವಿರ ಪುಸ್ತಕ ಪ್ರಿಂಟ್ ಮಾಡಿದ್ದೆ. ಆ ಪುಸ್ತಕ ನನಗೆ ಅಭಿಮಾನಿ ಸಂಘದ ಪರಿಚಯ ಮಾಡಿಕೊಡ್ತು.
ಹ್ಮ್.
ಪ್ರತಿ ಸಂಘಕ್ಕೂ ಹೋಗಿ ನಾನು ಇಪ್ಪತ್ತು, ಇಪ್ಪತ್ತೈದು, ಐವತ್ತು ಪುಸ್ತಕಗಳನ್ನ ಮಾರಿ ಜೀವನ ಮಾಡುವಂಥ ಒಂದು ಅವಕಾಶ ಸಿಕ್ತು. ಎರಡನೇ ಪುಸ್ತಕ ಬರೆದೆ, ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅಂತ.
ಹ್ಮ್.
ಅದು ಕೋಇನ್ಸಿಡೆನ್ಸು, ಒಂದೇ ದಿನ ಒಂದು ರಾಜ್ಕುಮಾರ್ ವೇದಿಕೆಯಲ್ಲಿ ಆ ಪುಸ್ತಕ ಅವ್ರ ಕೈ ಕೊಟ್ಟಿದ್ದೆ ನಾನು ರಾಜ್ಕುಮಾರ್ ಅವ್ರಿಗೆ. ಅಭಿಮಾನಿ ಸಂಘದವರು ಒಂದು ಪುಸ್ತಕ ಕೊಟ್ಟಿದ್ದರು. ರಾಜ್ಕುಮಾರ್ ಅವರು ಅದನ್ನು ತೋರಿಸ್ತಾ ಈ ಪುಸ್ತಕ ಓದಿ ಅಂತ ತೋರಿಸಿದಾಗ ಅಭಿಮಾನಿ ಸಂಘದವ್ರ ಪುಸ್ತಕ ಹಿಂದಕ್ಕೆ ಹೊರಟೋಗಿ ನನ್ನ ಪುಸ್ತಕ ಮುಂದಕ್ಕೆ ಬಂತು.
ಹ್ಮ್.
ನಾವಲ್ಲಿ ಮಾರಾಟದ ವ್ಯವಸ್ಥೆ ಮಾಡಿದ್ವಿ.
ಹ್ಮ್.
ಅವತ್ತೊಂದು ಮೂರ್ನಾಲ್ಕು ಅವರಲ್ಲಿ ಎರಡು ಸಾವಿರ ಪ್ರತಿಗಳು ಮಾರಾಟ ಆಗ್ಬಿಟ್ಟು ನನಗೆ.
ಹ್ಮ್.